ನನ್ನ ಹೆಸರು ದೇಬೂರು ಅಶೋಕ್ ಅಂತ, ನಂಜನಗೂಡು ಯುವ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರು. ಇವತ್ತು ಮೂರನೇ ಬಾರಿ ಬರ್ತಾಯಿದ್ದೀನಿ ಈ ವರ್ಷದಲ್ಲಿ ನನ್ನ ಸ್ನೇಹಿತರ ಜೊತೆಗೂಡಿ, ಯುವ ಕಾಂಗ್ರೆಸ್ ಮುಖಂಡರ ಜೊತೆ. ಜೊತೆಗೆ ನಾನು ಒಬ್ಬ ರೈತ. ನಾನು ಪ್ರತಿ ವರ್ಷ ನಾನು JCS college student ಕೂಡ. ಆ ವರ್ಷಕ್ಕೂ ಈ ವರ್ಷಕ್ಕೂ ನಮ್ಮ ಸ್ವಾಮೀಜಿಯವರು ಭಾಳ ವೈವಿಧ್ಯವಾಗಿ ಡಿಫ್ರೆಂಟಾಗಿ ಮಾಡಿದ್ದಾರೆ. ಕಾರಣ, ಈ ಆರಂಭದಲ್ಲಿ ಬಂದಾಗ ಫಸ್ಟು ಗದ್ದಿಗೆ ಪೂಜೆ ಮಾಡಿ ಹೋದಾಗ ಊಟದ ವಿಚಾರ ಬಂದಾಗ ಪ್ರಸಾದ ವಿಚಾರದಲ್ಲಿ ಮಹಿಳೆಯರಿಗೇನೆ ಬೇರೆ, ಪುರುಷರಿಗೆ ಬೇರೆ ಆದ್ಯತೆ ಕೊಟ್ಟವ್ರೆ. ಅದು ಭಾಳ ಖುಷಿ ಆಯಿತು. ಮತ್ತು ಮೇಲ್ಗಡೆಗೆ ನಾವು ಬರ್ತಿರ್ಬೇಕಾದ್ರೆ ಹೋದ ಸಲ ಈ ಸಲ ಭಾಳ ವೈವಿಧ್ಯತೆಯಿಂದ ಕಲರ್ಫುಲ್ಲಾಗಿ ಜಾತ್ರೆನ ಈ ಸಲ ಲೈಟಿಂಗ್ಸಲ್ಲಿ ನೋಡ್ಬೋದು. ಇನ್ನು ಹಾಗೆ ಒಳಗಡೆ ನಾವು ದಾರಿ ಕೊಟ್ಟರೆ ಏನು ರೈತರು ಅಲ್ಲೋ ಇಲ್ಲೋ ಕೆರೆಗಳ ಹತ್ರ ಸೊಪ್ಪುಗಳನ್ನ ಬೆಳೆಯೋದನ್ನು ನಾವು ಚಿಕ್ಕಂದ್ರಲ್ಲಿ ನೋಡ್ತಾ ಇದ್ದೋ. ಇವತ್ತು ಒಂದೇ ಜಾಗದಲ್ಲಿ ಇವತ್ತು ನಾನಾ ರೀತಿ ನಾವು ಕಣ್ಣಲ್ಲಿ ನೋಡೋಕ್ಕಾಗದಂಥ ನಮ್ಮ ಒಂದು ಏನು ಸಂತತಿ ಇದೆ, ಯುವ ಪೀಳಿಗೆ ನೋಡೋಕ್ಕಾಗದಂಥ ಒಂದು ಸೊಪ್ಪುಗಳ ಹೆಸರುಗಳೇ ನಾವು ಪರಿಚಯ ಆಗಿದ್ದಿಲ್ಲ. ಅಷ್ಟು ಸೊಪ್ಪುಗಳು, ಸಾಂಬಾರು ಸೊಪ್ಪನ್ನ ಅಷ್ಟು ಒಂದೇ ಜಾಗದಲ್ಲಿ ಬೆಳವಣಿಗೆ ಮಾಡಿ ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಭಾಳ ಖುಷಿಯಾಗುತ್ತೆ. ಸಣ್ಣ ಸಣ್ಣ ರೈತರು ಅದನ್ನು ಮನೆ ಹತ್ರನೇ ಖಾಲಿ ಜಾಗದಲ್ಲಿ ಬೆಳೆಯೋಂಥದ್ದು ಒಂದು ಸ್ಫೂರ್ತಿ ಸಿಗೋಂಥದ್ದು ಒಂದು ಅವಕಾಶಗಳಿದೆ. ಹಾಗೆ ಬಂದರೆ ಆ ದನಗಳು ಎತ್ತು ಅಂದರೆ ಏನು ಗಿರ್ರ ಮತ್ತು ಏನಿತ್ತು ಇವೆಲ್ಲ ಭಾಳ ಅದ್ಭುತವಾಗಿದೆ. ಹಾಗೆ ಬಂದರೆ ನಮ್ಮ ರೈತರಿಗೆ ಸಂಬಂಧಪಟ್ಟಂಥ ಯಂತ್ರೋಪಕರಣಗಳು ನಾನಾ ರೀತಿ ಕಂಪ್ನಿಗಳನ್ನ ಒಂದೇ ವೇದಿಕೆಯಲ್ಲಿ ಸೂರಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಅಚ್ಚುಕಟ್ಟಾಗಿ. ಅದು ನೋಡ್ತಾ ಭಾಳ ಖುಷಿ ಆಯಿತು. ನಾವು ಕೂಡ ಒಂದು ಪವರ್ ಟಿಲ್ಲರ್ನ ಬುಕ್ ಮಾಡಿದ್ದೀವಿ ಈ ಒಂದು ಸಂದರ್ಭದಲ್ಲಿ. ಆಗ ಬಂದು ಹಾಗೆ ಫುಡ್ ಕಂಡು ಆಹಾರ ಮೇಳಕ್ಕೆ ಬಂದು ಆಹಾರ ಮೇಳದಲ್ಲಂತೂ ಕಡಿಮೆ ಬೆಲೆಯಲ್ಲಿ ಭಾಳ ರುಚಿಕರವಾಗಿ ತುಂಬ ಸವಿಯಂಥದ್ದು ಸಿಕ್ತು. ಆಗ ಮುಗಿಸ್ಕೊಂಡು ಇನ್ನೇನು ಕೆಳಗಡೆ ಭಾಳ ಈ ವಿಚಾರವಾಗಿ ಭಾಳ ಖುಷಿ ಇದೆ. ಕಳೆದ ಸಲಕ್ಕಿಂತ ಈ ಸಲ ತುಂಬ ಅದ್ಭುತವಾಗಿ ಶ್ರೀಗಳು ಆಯೋಜನೆ ಮಾಡಿದ್ದಾರೆ. ನಾವು ಭಾಳ ಹೆಮ್ಮೆ ಆಗ್ತಾಯಿದೆ. ಅವ್ರಿಗೆ ಧನ್ಯವಾದಗಳನ್ನ ನಾವು ನಿಮ್ಮ ಪ್ರಜಾನುಡಿಯ ಮುಖಾಂತರ ನಾವು ಅವ್ರಿಗೆ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇಷ್ಟೊತ್ತಾದರೂ ಕೂಡ ಇನ್ನೂ ಕೂಡ ಬರೋದ್ರ ಮೇಲೆ ಇದರ ಹೊರತು ಕಮ್ಮಿ ಆಗ್ತಾ ಇಲ್ಲ. ಇವತ್ತು ಒಂದಿನ ಅಲ್ಲ, ಆರಂಭದಿಂದ 26ನೇ ತಾರೀಕು ಏನು ಕಮೆನ್ಸ್ ಆಯಿತು ಅವತ್ತಿಂದ ಅವ್ರದ್ದೇನು ಟಾರ್ಗೆಟ್ 14ರಿಂದ 15 ಲಕ್ಷ ಕೊಟ್ಟಿದ್ರಂತೆ ಅವರು ಊಟದ ವ್ಯವಸ್ಥೆ ಅವ್ರಿಗೆ. ಬಟ್ ಅದನ್ನು ಮೀರಿದೆ ಅಂತ ನನ್ನ ಒಂದು ಅನ್ಕೋತಾ ಇದ್ದೀನಿ. ಯಾಕಂದರೆ ತುಂಬ ಜನ ಈ ಬಹುಶಃ ಇದ್ರ ಒಳಗಡೆನೇ ಕೂಡ ಲಕ್ಷಾಂತರ ಜನ ಇವತ್ತು ಒಂದೇ ವೇದಿಕೆಯಲ್ಲಿ, ಅದರಲ್ಲೂ ಶೌಚಾಲಯ ವ್ಯವಸ್ಥೆ ಅಂತೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ತುಂಬ ಹೋದ ಸಲ ಸಮಸ್ಯೆ ಇತ್ತು, ಎರಡು ಮೂರು ಕಡೆ ಮಾಡಿದ್ದಾರೆ. ಭಾಳ ಖುಷಿಯಾಗುತ್ತೆ ಸರ್ ಈ ಥರ ನೋಡಿದ್ರೆ. ಪ್ರಸಾದ ವಿಚಾರದಲ್ಲಿ ಇಷ್ಟು ಸಲ ಎಲ್ಲ ಸಲ ಪ್ರಸಾದದಲ್ಲಿ ಒಂದು ಕೈ ಮುಂದು. ಸುತ್ತೂರು ಜಾತ್ರೆ ಅಂದ್ರೇ ಊಟಕ್ಕೆ ಫೇಮಸ್. ಬಂದವರು ಬರಿಗೈಲಿ ಬಂದು ಹೊಟ್ಟೆ ತುಂಬ ಊಟ ಮಾಡಿ ಹೋಗೋ ಅಂಥ ಜಾಗ. ಈ ಸಲ ಭಾಳ ರುಚಿಕರವಾಗಿ ಭಾಳ ಒಂದಷ್ಟು ಐಟಮ್ಗಳೇನಿದೆ ತುಂಬ ಡಿಫ್ರೆಂಟಾಗಿ ಈ ಸಲ ಅದನ್ನು ಮಾಡಿಕೊಟ್ಟವ್ರೆ. ಅದರಲ್ಲೂ ಅಡುಗೆ ಭಟ್ರಂತೂ ತುಂಬ ರುಚಿಕರವಾಗಿ ಮಾಡಿದ್ದಾರೆ, ಯಾವುದ್ರಲ್ಲೂ ಕಾಂಪ್ರಮೈಸ್ ಇಲ್ಲದೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿಲಿ. ಹಿಂದೆ ಗಾದೆ ಇತ್ತು, ಎಷ್ಟೇ ಊರು ನೀವು ಎಲ್ಲೇ ಸುತ್ಕೊ ಬಂದರೂ ಕೂಡ ಕೊನೆಯಲ್ಲಿ ಸುತ್ತೂರು ಸೂಪರ್ ಅಂತ. ಹತ್ತೂರು ಜಾತ್ರೆಗಳನ್ನ ಈ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಜಾತ್ರೆಗಳು ನಡೀತದೆ. ಆದರೆ ನಮ್ಮ ಸುತ್ತೂರು ಜಾತ್ರೆ ಅಂದರೆ ಅದರ ಕದರೇ ಬೇರೆ. ಹಾಗಾಗಿ ಹತ್ತೂರು ಜಾತ್ರೆಗಿಂತ ನಮ್ಮ ಸುತ್ತೂರು ಜಾತ್ರೆ ಒಂದು ಮೇಲು ಅಂತ ನಾನು ನಿಮ್ಮ ಮೂಲಕ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ ಬ್ರದರ್.